ಅಲೆಮಾರಿ ಅರೆ ಅಲೆಮಾರಿ ಹಿಂದುಳಿದ ಪ್ರವರ್ಗ ಒಂದರ ಜನಾಂಗಗಳ ಪಾವಗಡ ಒಕ್ಕೂಟ ರಚನೆ. ಸರ್ಕಾರದ ಸಂಖ್ಯೆ PHS 262 SEW 65ರ ಪ್ರಕಾರ ದಿನಾಂಕ 1-2-1966ರಲ್ಲಿ ಆದೇಶದಲ್ಲಿ ತಿಳಿಸಿರುವಂತೆ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಜಾತಿಗಳು ಒಟ್ಟು 46 ಜಾತಿಗಳನ್ನು ಒಳಗೊಂಡು ಇಂದು ಪಾವಗಡ ತಾಲೂಕಿನಲ್ಲಿ ಸಭೆ ನಡೆಸಲಾಯಿತು. ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಗುರುವಾರದಂದು ಅಲೆಮಾರಿ ಅರೆ ಅಲೆಮಾರಿ ಪ್ರವರ್ಗ ಒಂದರಲ್ಲಿ ಪಾವಗಡ ತಾಲೂಕಿನ ಒಕ್ಕೂಟದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಇತರೆ ಪದಾಧಿಕಾರಿಗಳನ್ನು ತುಮಕೂರು ಜಿಲ್ಲಾ ಅಲೆಮಾರಿ ಅರೆ ಅಲೆಮಾರಿ ಪ್ರವರ್ಗ ಒಂದರ ಒಕ್ಕೂಟದ ಅಧ್ಯಕ್ಷರು ಎಸ್ ಮಂಜುನಾಥ್ ಅವರು ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮುಡ್ಲಿ ಗಿರೀಶ್ ಅವರುಗಳ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಯಿತು. ಜಿಲ್ಲಾ ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂವಿ ಮೂಡ್ಲಿಗಿರೀಶ್ ಮಾತನಾಡಿ, ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಒಕ್ಕೂಟವು 46 ಜಾತಿಗಳನ್ನು ಒಳಗೊಂಡಿದೆ. ಇವುಗಳೆಲ್ಲವೂ ಕೂಡ ಇಂದು ಶೈಕ್ಷಣಿಕ, ರಾಜಕೀಯ ಹಾಗೂ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದಿದೆ. ಸರ್ಕಾರದ ಯಾವುದೇ ಸವಲತ್ತುಗಳು ಸರಿಯಾಗಿ ಸಿಗದೆ ವಂಚಿತರಾಗಿರುವುದು ವಿಷಾದನೀಯ. ಆದ್ದರಿಂದ ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತ ಜಿಲ್ಲಾ ಒಕ್ಕೂಟಗಳನ್ನು ರಚನೆ ಮಾಡಲಾಗಿದೆ. ತುಮಕೂರು ಜಿಲ್ಲೆಯಾದ್ಯಂತ ಒಕ್ಕೂಟ ರಚನೆ ಮಾಡಬೇಕಾಗಿದೆ. ಇದೀಗ ಪಾವಗಡ ತಾಲೂಕಿನ ಒಕ್ಕೂಟ ರಚನೆಯಾಗಿದ್ದು, ತಾಲೂಕಿನ ಒಕ್ಕೂಟದ ಶಕ್ತಿಯನ್ನ ಬಳಸಿಕೊಂಡು ಸರ್ಕಾರದಿಂದ ಸಿಗುವ 46 ಜಾತಿಗಳಿಗೆ ಎಲ್ಲಾ ಸೌಲಭ್ಯಗಳನ್ನ ಪಡೆಯಲು ಸಜ್ಜಾಗಬೇಕು ಎಂದು ತಿಳಿಸಿದ್ದಾರೆ. ಪಾವಗಡ ಒಕ್ಕೂಟದ ಗೌರವಾಧ್ಯಕ್ಷರಾಗಿ ಜಿ ಬಲರಾಮರೆಡ್ಡಿ ಹಾಗೂ ಅಧ್ಯಕ್ಷರಾಗಿ ಎಸ್ ಮೈಲಾರೆಡ್ಡಿ, ಉಪಾಧ್ಯಕ್ಷರಾಗಿ ಅನಿಲ್ ರೊಪ್ಪ ಹಾಗೂ ಗೋಪಾಲಪ್ಪ ದವಡಪೆಟ್ಟ, ಪ್ರಧಾನ ಕಾರ್ಯದರ್ಶಿಯಾಗಿ ನಾಗರಾಜು ದೇವರಹಟ್ಟಿ, ಸಹ ಕಾರ್ಯದರ್ಶಿಗಳಾದ ಜೆ ಈರಣ್ಣ, ಖಜಾಂಚಿಯಾಗಿ RH Gopalakrishna, ಇನ್ನು ನಿರ್ದೇಶಕರುಗಳಾಗಿ ಆಯ್ಕೆಯಾದ ಹನುಮಂತರೆಡ್ಡಿ, ಪಾಂಡುರಂಗ ಯಾದವ್, ಕರಿಯಪ್ಪ ಬೋರಣ್ಣ, ರಘುವೀರ್ ರೆಡ್ಡಿ, ರಾಮಾಂಜಪ್ಪ, ಮಹೇಶ್ ನರಸಿಂಹಯ್ಯ, ರಾಜೇಂದ್ರ ಪ್ರಸಾದ್, ಬಿಎನ್ ಕೃಷ್ಣಗಿರಿ ಈರಣ್ಣ ಹಾಗೂ ಒಟ್ಟು 27 ಪದಾಧಿಕಾರಿಗಳನ್ನು ಒಳಗೊಂಡು ಒಕ್ಕೂಟ ರಚನೆ ಮಾಡಲಾಯಿತು. ವರದಿ ನಾಗರಾಜು ದೇವರಹಟ್ಟಿ, Nandi TV, ಪಾವಗಡ.
ವಿಡಿಯೋ ಮಾಡ್ತಾ ಫೋಟೋ ಮಾಡ್ತೀನಿ.
ಪ್ರತಿಯೊಂದು ಅದು ಈ ಗಡಿಭಾಗ ಆದಂಥ ಪ್ರದೇಶ ಈ ಪಾವಗಡ, ಇಂಥ ಕಡೆ ಇದು ಭಾಳ ಅವಶ್ಯಕತೆ ಇದೆ. ಮಧುಗಿರಿ, ಪಾವಗಡ ಇಂಥ ಕಡೆಗೆ ಈ ಒಂದು ಅಲೆಮಾರಿ ಸಮುದಾಯದ ಒಕ್ಕೂಟ ಮಾಡಿದಾಗ ಇಂಥ ನಾವು ಬೆನಿಫಿಟ್ ಜಾಸ್ತಿ ತಗೋಬಹುದು. ಈ ಒಂದು ತಾಲೂಕುಗಳಿಗೆ ಅನೇಕ ಮೂಲಭೂತ ಸೌಕರ್ಯವನ್ನು ಕಲ್ಪಿಸುವ ಉದ್ದೇಶದಿಂದ ಈ ಒಂದು ಒಕ್ಕೂಟ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗ್ತದೆ. ನಾವು ಎಲ್ಲರೂ ಕೂಡ 16ನೇ ತಾರೀಕು ನಿಮ್ಗೆ ಇನ್ವಿಟೇಷನ್ ಕಳಿಸ್ತೀವಿ. ದಯಮಾಡಿ ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗ್ತದೆ. ನಾವು ಅದನ್ನು ಮತ್ತೆ ನಾವು ಒಂದು 2-3 ಸತಿ ನಿಮ್ಮ ಪಾವಗಡಕ್ಕೆ ಬರ್ತೀವಿ. ಯಾಕಂದರೆ ನಾವು ಪೂರ್ವ ಚರ್ಚೆ ಮಾಡಬೇಕು ಅದ್ರ ಬಗ್ಗೆ. ಇವಾಗ ನಾವು ಒಕ್ಕೂಟ ರಚನೆ ಮಾಡೋಕ್ಕೆ ಬಂದೀವಿ. 2-3 ಸತಿ ಬಂದು ನಿಮ್ಮನ್ನೆಲ್ಲ ಕರೆದು ಇದೇ ಐಬಿನಲ್ಲಿ ಅಥವಾ ಅಣ್ಣವ್ರ ಮನೆ ಹತ್ರ ಎಲ್ಲರೂ ಒಂದು ಕಡೆ ಸೇರಿ ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡೋಣ. ಮುಂದಿನ ದಿನಗಳಲ್ಲಿ ಈ ಒಂದು ಒಕ್ಕೂಟ ಬಲಿಷ್ಠ ಆಗಬೇಕು, ಈ ತಾಲೂಕಿನಲ್ಲಿ ಒಳ್ಳೆಯ ಹೆಸರು ಮಾಡಬೇಕು. ನಮ್ಮ ಅಲೆಮಾರಿ 46 ಜನಾಂಗಗಳ ಎಲ್ಲಿ ವಾಸ ಮಾಡುವಂಥ ಮೂಲಭೂತ ಸೌಕರ್ಯ ಕಲ್ಪಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ನಾವು ಯಶಸ್ವಿಗೊಳಿಸಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇವತ್ತು ಅಲೆ ಅಲೆಮಾರಿನ ಜನಾಂಗದ ಬುಡಕ ಇವತ್ತು ಅನೇಕ 46 ಜನಾಂಗಗಳಿದಾವೆ.
ಹೌದು.
ಎಲ್ಲ 46 ಜನಾಂಗದ ಜನಾಂಗದವರು ಬಳಸ್ಕೋಬೋದು. ಯಾವುದೇ ಒಂದು ಜನಾಂಗದ ಮನೆ ಆಗಲಿ, ಇವತ್ತು ಎಲ್ಲ BCM Devaraj Urs ಹಿಂದುಳಿದ ವರ್ಗಗಳಿಂದ ಇವರು ಮೂಡಿಗೆರೆ ಗಿರೀಶ್ ಅವರು ಹೇಳ್ದಂಗೆ ಎಲ್ಲ ಅನುಕೂಲನೂ ಇದೆ.
ಹೌದು.
ನಾವೇ ಅದನ್ನು ಬಳಸ್ಕೊತಾ ಇಲ್ಲ.
ಹಾಂ,
ಇವತ್ತು CC ರಸ್ತೆ ಆಗ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಒಂದು ಗೊಲ್ರೆಟ್ಟಿ ಸಮುದಾಯ ಭವನಗಳಿಗೂ ಜಮೀನಿದ್ರೆ ಕೊಡ್ತಾ ಅದರಿಂದ ಅವಕಾಶ ಇದೆ BCM ಇದರಿಂದ, ಇನ್ನು ದೇವರಾಜ ಅರಸು ಹಿಂದುಳಿದ ವರ್ಗಗಳಿಂದ ಎಲ್ಲ ಇವತ್ತು ಅಳವಡಿಸ್ಕೊಳ್ಳೋದು ನಮ್ದು ಅದನ್ನ ಹೋರಾಟ ಮಾಡಬೇಕು.
ಹೌದು.
ಅವ್ರು ಹೇಳ್ದಂಗೆ ಎಲ್ಲ ಆಫೀಸ್ಗಳ BCM ಆಫೀಸಿಂದ ನಾವು ಒಂದೊಂದು BCM ಆಫೀಸ್ಗೆ ಎಲ್ಲ ರೆಕಾರ್ಡ್ ಕೊಟ್ರೆ ನಮ್ದೊಂದು ಇದನ್ನ ಸಮುದಾಯ ಗೊಲ್ರೇಟಿಗೆ ಬೇಕು ದೇವಸ್ಥಾನದ ಹತ್ರ ಅಂತ ಅದು ಜಾಗದ ಕ್ರಯಪತ್ರ ಆಗಲಿ ಇನ್ನೊಂದೆಲ್ಲ ಒದಗಿ ಕೊಟ್ರೆ ಅದನ್ನಲ್ಲೂ ಮಂಜೂರಾಗೋ ಜವಾಬ್ದಾರಿ ಇರುತ್ತೆ, ಎಲ್ಲ ಬರುತ್ತೆ.
ನೆನಪಿಟ್ಕೊಂಡು.
ಈ ಒಂದು ಇಷ್ಟು ಸೌಲಭ್ಯಗಳಿದಾವೆ. ನಾವು ಎಲ್ಲರೂ ಒಂದು ಇವತ್ತು ತಾಲೂಕಲ್ಲಿ ಪ್ರಥಮವಾಗಿ ಪಾಪ ಮಂಜುನಾಥನು ಮೂಡಗಿರೀಶ್ ಅವ್ರು ಬಂದು ಇವತ್ತೊಂದು ಕಮಿಟಿ ರಚನೆ ಮಾಡಿದ್ದೀವಿ. ಅದನ್ನ ಯಾವುದೇ ಒಂದು ಮಾಡಿದ ಮೇಲೆ ಅದೊಂದು ಜವಾಬ್ದಾರಿ ಇರಬೇಕು, ಜವಾಬ್ದಾರಿತನ ಅದರಿಂದ ನಡ್ಸ್ಕೊಂಡು ಹೋಗ್ಬೇಕು. ಎಲ್ರಿಗೂ ಅನುಕೂಲ ಕೀಳ್ಮಟ್ಟದಲ್ಲಾಗ್ಲಿ ಇನ್ನೊಬ್ರು ಆ ಜನ ಈ ಜನ ಅಂತ ಯಾವತ್ತೂ ನಾವು ಇದು ಮಾಡಬಾರ್ದು. ಅವ್ರನ್ನ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಅನುಸರಿಸ್ಕೊಂಡು ಒಂದು ಜವಾಬ್ದಾರಿ ಕೆಲಸ ಇದು. ಯಾವ್ದಾರು ಕರೆದಾಗ ಎಲ್ಲರೂ ಸ್ಪಂದಿಸನೆ ಮಾಡಿ ಮುಂದಕ್ಕೆ ನಾವು ಮನೆಗಳೇ ಬರಲಿ, ಯಾವುದೇ ಬರಲಿ ಒಂದು ಕಮಿಟಿ ಮುಖಾಂತರ ಅದನ್ನ ಹೋರಾಟ ಎಲ್ಲರೂ ಕರೆದಾಗ ಅದರನ್ನ ಜವಾಬ್ದಾರಿಯುತ ಇರ್ಬೇಕಂತ ಹೇಳ್ತಾ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎರಡು ಮಾತುಗಳು ಮುಗಿಸಿ.